ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಿನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ.
ಏಯ್,
ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧ ಸಾರೀಸ್ ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ ನೋಡಿ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ನೋಡಿ ಫಸ್ಟ್ಗೆ ನಾನು ನಿಮಗೆ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ ಸಖತ್ತಾಗಿದೆ.
ಸೂಪರ್ ಆಗಿದೆ ಸರ್.
Blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ.
S, ಇದು ನಮ್ಮ ಶೋಭಾ ಮ್ಯಾಮ್ ಅವರ ಡಿಸೈನ್ಸ್ ಅಂತಲೇ ಹೇಳ್ಬೋದು.
Yes madam, yes
ಲೈಕ್ ಪರ್ಟಿಕ್ಯುಲರ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಇಲ್ಲಿ aari work, gown stitching, blouse stitching ಎಲ್ಲ ಮಾಡಿಕೊಡ್ತಾರೆ. You can definitely check this out.
yes
ನೋಡಿ, ಅಷ್ಟು ಪರ್ಫೆಕ್ಟ್ ಆಗಿದೆ. ಅದೇ ರೀತಿ ಇಲ್ಲಿ ನೀವು ಲೈಕ್ ಸ್ಟಿಚ್ ಮಾಡಿಸ್ಕೋಬೇಕಾದ್ರೆ you will get very very perfect accurate size ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಈ ಥರ ಏನಾದರೂ ನೀವು ಮಾಡಿಸ್ಕೋಬೇಕು ಅಂದರೆ ನೀವು ಕೂಡ ಬನ್ನಿ, ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಈ ಥರ ವರ್ಕ್ಸ್ ಎಲ್ಲ ಮಾಡಿಸ್ಕೊಳ್ಳಿ.
yes. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ ಮೇಡಮ್.
ಸೊ ಸೀರೆಗಳನ್ನ ತೋರಿಸ್ತಾರೆ sir. Yes sir.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು 11,000 ಸ್ಟಾರ್ಟ್ ಮಾಡಿ ಒಂದು 60,000 ರೂಪಾಯಿ, 11ರಿಂದ 60,000 ರೂಪಾಯಿಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ. ಫಸ್ಟಿಗೆ ತೋರಿಸ್ತಾ ಇದ್ದೀನಿ ನಿಮಗೆ ಒಂದು ಬ್ಯೂಟಿಫುಲ್ ಆದ ಕಾಂಚೀಪುರಂ, ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಮಾರ್ಕುಳ್ಳ ಸಾರಿ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ ಇದು.
ಹ್ಞೂ ಹ್ಞೂ
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ 11,000 ಸ್ಟಾರ್ಟ್ ಆದರೆ ಒಂದು 20,000 ರುಪೀಸ್ವರೆಗೂ ವೆರೈಟಿ ಸಿಗುತ್ತೆ.
ಸೂಪರು.
11,000 ರೂಪಾಯಿಂದ 20,000 ರೂಪಾಯಿವರೆಗೂ ವೆರೈಟಿ ಸಿಕ್ಕುತ್ತೆ. ಇಲ್ಲಿ ನೋಡಿ ಮೇಡಮ್, ಇದು ಒಂದು ಬ್ಲೌಸ್ ಅಟ್ಯಾಚ್ಡ್ ಬರುತ್ತೆ, ಕುಟ್ಟು ಕಾಂಟ್ರಾಸ್ಟ್ ಅಂತ ಹೇಳ್ತೀವಿ ನಾನು ನಿಮಗೆ.
ಹ್ಞೂ ಹ್ಞೂ
ಇದು
ಎಸ್, ಇದಲ್ಲದೆ ನಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಅವೈಲೇಬಲ್ ಇರುತ್ತೆ.
ಸಿಲ್ಕ್ ಮಾಡಿ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಕಲರ್ಸ್ಗಳಂತೂ ಮೇಡಮ್ ಅಂದರೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ಸ್ಗಳು ನೀವು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದೊಂದು ಕಲರ್ಸು ಕೂಡ ಯಾವ ರೀತಿ ಇದೆ ಅಂತಂದರೆ ನೋಡಿ, half and half, without border, ಸಾಕಷ್ಟು ವೆರೈಟೀಸು ನಿಮಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ ಮೇಡಮ್. ನೋಡಿ ಇದರಲ್ಲಿ ಒಂದು ಬಿಗ್ ಬಾರ್ಡರ್ಸು ನೋಡಿ, ಒಂದೊಂದು ವೆರೈಟಿನೇ ಹೇಗಿದೆ ಅಂದರೆ ಮೇಡಮ್ ಅಂದರೆ ನೋಡಿದ್ರೆ ಖುಷಿ ಆಗಬೇಕು, ಅಷ್ಟು ಚೆನ್ನಾಗಿದೆ. Pure Kanchipuram with silk mark tag ಬರುತ್ತೆ ಇದು.
ಓಕೆ,
ವೆರೈಟಿ ಅಂತೂ ಭಾಳ ಭಾಳ ಚೆನ್ನಾಗಿದೆ ಮೇಡಮ್. ನೋಡಿ ಎಲ್ಲ ಕಂಪ್ಲೀಟ್ ಡಿಫ್ರೆಂಟು ಡಿಸೈನರ್ ಸಾರೀಸ್.
ಮದುವೆ ಕಲೆಕ್ಷನ್ಸ್ ಅಂದರೆ ನನಗೆ personal ಆಗಿ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಒಳ್ಳೆ ಇದಿದೆ.
Yes madam, ನೋಡಿ
ಯಾಕಂದರೆ ಇವ್ರ ಹತ್ರ ಇರುವಂಥ ವೆರೈಟೀಸ್ ಯಾವುದು ಹೊಸ ಕಲೆಕ್ಷನ್ಸ್ ಬರುತ್ತೋ, ಇವಾಗ ಯಾವ ಕಲರ್ಸ್ ಟ್ರೆಂಡಲ್ಲಿ ಇದೆಯೋ ಅಂಥ ವೆರೈಟೀಸ್ನ ಎಕ್ಸ್ಕ್ಲೂಸಿವ್ ಆಗಿ ತೋರಿಸೋದು.
ಎಸ್
ಸೊ ಹಾಗಿರ್ಬೇಕಾದ್ರೆ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful and prettiest silk ಸ್ಯಾರೀಸ್ಗಳೇ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ.
beautiful saris ಎಲ್ಲ ಬಂದು ನಿಮಗೆ ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತೆ. Pure Kanchipuram with silk mark tag ಕೂಡ ಬಂದ್ಬಿಡುತ್ತೆ ನೋಡಿ. ಇದೆಲ್ಲ ಬಂದು ಓಲ್ಡ್ ಸ್ಟೈಲ್ ಸಾರೀಸ್ ನೋಡಿ, ಸಖತ್ತಾಗಿದೆ ಮೇಡಮ್ ಸಾರೀಸ್.
ಓಲ್ಡ್ is ಗೋಲ್ಡ್ ಅಂತಾರೆ ಆ ಥರ.
ಬನ್ನಿ, ಎಸ್ ಮೇಡಮ್, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನಾನು ನಿಮಗೋಸ್ಕರ 11ರಿಂದ 20,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ನಿಮಗೆ ಮತ್ತೆ 11,000ರಿಂದ 30,000 ರುಪೀಸ್ವರೆಗೂ ಬರ್ತಕ್ಕಂಥ ನ್ಯೂ ಡಿಸೈನರ್ ಸ್ನೇಕ್, ಇದು ಸ್ನೇಕ್ ಡಿಸೈನ್ ಇದು.
ಓಕೆ.
ಟಿಶ್ಯೂನಲ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಸಾರಿ ಮೇಡಮ್ ಇದು. ಬ್ರೈಡಲ್ಗೆ ಸಖತ್ತಾಗಿರೋ ಸಾರಿ ಇದು. ಇದ್ರ ಬೆಲೆ ಬಂದು ನಿಮಗೆ 11,000 ರೂಪಾಯಿಂದ 30,000 ರೂಪಾಯಿವರೆಗೂ ಬರುತ್ತೆ. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ನೋಡಿ. Complete latest colours, combinations, designs variety ಆಗಿದೆ ನೋಡಿ ಮೇಡಮ್. ಇದೆಲ್ಲ ಬಂದು ನಿಮಗೆ 11ರಿಂದ 30,000 ರೂಪಾಯಿ ಒಳಗಡೆ ಬರ್ತಕ್ಕಂತಹ ಡಿಸೈನರ್ ಸಾರಿ ನೋಡಿ. ಎಲ್ಲ ಕಂಪ್ಲೀಟ್ ಡಿಫ್ರೆಂಟು ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful and prettiest silk sarees ಈ ಕಡೆ ತುಂಬ ಚೆನ್ನಾಗಿದೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಸಾರೀಸ್ ಎಲ್ಲ ನೋಡಿ. Complete different bridal saree, beautiful saree ನೋಡಿ,
ಸೊ ಯಾ,
ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮು. ನಾನು ನಿಮಗೋಸ್ಕರ ಒಂದು ರಿಸೆಪ್ಷನ್ ವೇರಬಲ್ ಸಾರಿನ ಬ್ಯೂಟಿಫುಲ್ ಆಗಿ ತಂದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಕೊಡ್ತಾ ಅಂದ್ರೆ ಎಸ್. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದ್ರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. The most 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 beautiful ಸೀರೆಗಳು ಇದಾಗಿರ್ತವೆ.
ನೋಡಿ madam,
ಎಲ್ಲ ಚೆನ್ನಾಗಿದೆ. ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಕಂಪ್ಲೀಟ್ ಡಿಫ್ರೆಂಟ್ ಮೇಡಮ್. ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ.
ಆ್ಯಂಡ್ ಕಲರ್ಸ್ ಕೂಡ ನೋಡ್ರಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ.
ಹೌದು, ಇಷ್ಟೇ ಸ್ಟಾಕ್ ಅನ್ಕೋಬೇಡಿ, ಇದು ಜಸ್ಟ್ ಶಾಂಪಲ್ ಪೀಸಸ್ಸು. ಇದಕ್ಕೆ ದಾಟಿ ನಿಮ್ಗೆ ಎಷ್ಟು ಬೇಕಾ ಸೆಲೆಕ್ಷನ್ ಸಿಕ್ಕತ್ತೆ.
Super sir.
ಅದು ಯಾವ್ದು ಕೊಡೋಣ ಅಂತ ನೋಡ್ತಾ ಇದ್ದೀನಿ, ಯಾವ್ದು ತೋರ್ಸೋಣ, ಯಾವ್ದು ಚೆನ್ನಾಗಿ ಕಾಣ್ತದೆ ಅಂತ. ಎಲ್ಲ ಒಂದಕ್ಕಿಂತ ಚೆನ್ನಾಗಪ್ಪ, ಯಾವ್ದು ತೋರ್ಸೋಣ ಅಂತ ಗೊತ್ತಾಯ್ತಲ್ಲ ಈಗ.
Blue sir.
ಅಲ್ಲ ಮೇಡಮ್, ಇಬ್ಳು ತೋರಿಸ್ಬಿಡೋದಲ್ವಾ?
ಹಾಂ, yes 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 yes.
ಸಾಕಾಯ್ತು ಮೇಡಮ್, ಕರೆಕ್ಟ್. ನೋಡಿ, ಬೊಂಬಾಟಾಗಿದೆ ಸಾರಿ ಮೇಡಮ್. ಕುಟ್ಟು contrast, attached contrast, pure Kanchipuram with bridal brocade saree, grand look. ಮದುವೆಗಾರು ಉಡ್ಬೋದು, ರಿಸೆಪ್ಷನ್ಗಾರು ಉಡ್ಬೋದು, ಎರಡಕ್ಕೂ ಸಖತ್ತಾಗಿ ಕಾಣ್ತದೆ ನೋಡಿ.
<laughs>
ಇದು ನೋಡಿ ಮೇಡಮ್, ಇದು ಅಟ್ಯಾಚ್ಡ್ ಪಲ್ಲು, beautiful ಸಾರಿ.
Okay
ಮದುವೆ ಮ್ಯಾರೇಜು ಎಲ್ಲ ಒಂದೇನೆ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ saris.
okay,
Complete bridal brocade saris. ಇವಾಗ ನೋಡ್ತಾ ಹೋಗಿ, ನಾನು ತೋರಿಸ್ತಾ ಹೋಗ್ತೀನಿ ನೋಡಿ ಮೇಡಮ್. ಎಲ್ಲ ಒಂದೊಂದಾಗಿ ನೋಡ್ತಾ ಹೋಗಿ, ಕಂಪ್ಲೀಟ್ಲಿ ಡಿಫ್ರೆಂಟ್ ಸಾರೀಸ್ನೇ ಕೊಡ್ತೀನಿ. ಎಲ್ಲ ಬ್ರೈಡಲ್ ಸಾರೀಸ್ ನೋಡಿ, Complete bridal selections ನೋಡಿ.
super.
ಕಾಂಟ್ರಾಸ್ಟ್ ಬೇಕಾ ಕಾಂಟ್ರಾಸ್ಟು, ಸೆಲ್ಫ್ ಬೇಕಾ ಸೆಲ್ಫು, ಯಾವುದು ಬೇಕಂದ್ರೂ ನಮ್ಮಲ್ಲಿ ನಿಮಗೆ ಸಿಕ್ಕತ್ತೆ. ಬನ್ನಿ ಖರೀದಿ ಮಾಡಿ. Totally new concept sarees ನೋಡಿ,
So friends ನೋಡಿ, ಎಷ್ಟು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
complete reception wearable sarees madam ನೋಡಿ.
ನಿಮಗೇನಾದರೂ reception ಸ್ಯಾರೀಸ್ಗಳೆಲ್ಲ ಬೇಕು, ಎಸ್ಪೆಷಲಿ ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು.
ನೋಡ್ತಾ ಹೋಗಿ ಮೇಡಮ್. ಈಗ ನೋಡಿ ಮೇಡಮ್, ಕಲರ್ಸ್ಗಳು ಹೆಂಗಿದೆ ನೋಡಿ. ನೋಡಿ, ಗ್ರೀನ್ಗೆ ಪಿಂಕು,
ಪರ್ಟಿಕ್ಯುಲರ್ಲಿ ಅಷ್ಟು ಯುನೀಕ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ.
ಇದೆಲ್ಲ complete latest grand sarees madam ಅದು ನೋಡಿ,
ತುಂಬ ಚೆನ್ನಾಗಿದೆ ಸರ್. ನನಗೆ ಆಲ್ಮೋಸ್ಟ್ ಎಲ್ಲ ಸೀರೆಗಳು ಸಖತ್ ಇಷ್ಟ ಆಯಿತು.
ಸಖತ್ತ ಮೇಡಮ್ ಸಾರಿ. ರಿಸೆಪ್ಷನ್ ವೇರಬಲ್ ಸಾರೀಸ್. ಯಾಕಂತಂದರೆ ಇವಾಗೆಲ್ಲ ನೆಕ್ಸ್ಟ್ ಇನ್ನು ಮದುವೆಗಳು ಸ್ಟಾರ್ಟ್ ಆಗ್ತಾ ಇದ್ದಿಲ್ಲ, ಅದಕ್ಕೋಸ್ಕರ ಅಂದ್ಬಿಟ್ಟು ಎಲ್ಲ ರೀಸ್ಟಾಕ್ ಮಾಡಿ ಕಂಪ್ಲೀಟ್ ಫುಲ್ ಸ್ಟಾಕ್ ಇಟ್ಟಿದ್ದೀನಿ. ಬನ್ನಿ ಖರೀದಿ ಮಾಡಿ. Beautiful sarees, grand sarees, brocade sarees.
ಹೇಳಿಲ್ಲ.
Madam price ಹೇಳ್ತೀನಿ ಇವಾಗ, ಅದಕ್ಕೆ ಎಲ್ಲ ಗ್ರ್ಯಾಂಡ್ ಸಾರೀಸ್ ತೋರಿಸ್ಬಿಟ್ಟಿದ್ದೀನಿ. ಇದ್ರ ಪ್ರೈಸ್ ಬಂದು ಮೇಡಮ್ ಅಂದರೆ ಇದು ಕೂಡ ನಿಮಗೆ 11ರಿಂದ 30,000 ರೂಪಾಯಿ ಒಳಗಡೆ ಬರುತ್ತೆ.
Super sir.
Yes madam.
So friends, ನೋಡ್ತಾ ಇದ್ರೆ 11 to 30,000 ಇದರ ಪ್ರೈಸ್ ರೇಂಜಸ್ ಆಗಿರುತ್ತೆ.